ಒಂದು ಚಿಕ್ಕ ಊರು. ಅಲ್ಲಿನ ನಗು, ನಂಬಿಕೆ, ಬದುಕು ಎಲ್ಲವೂ ಸತ್ಯದ ತಳಹದಿಯ ಮೇಲೆ ನಿಂತಿದ್ದವು. ಆ ಊರಿನ ಬೆಳಕಿನ ಕಿರಣವೇ ರಘು. ಯಾರಿಗಾದರೂ ಕಷ್ಟ ಬಂದರೆ ಮೊದಲು ಓಡಿ ಬರುವವನು. ಆದರೆ ಆ ಊರಿನ ಮೇಲೆ ಕರಾಳ ನೆರಳು ಆವರಿಸಿತ್ತು: ಭ್ರಷ್ಟಾಚಾರದ ಜಾಲ, MLA Jagadish. ರಘು ಮುನ್ನೂರು ಕೋಟಿ ಭ್ರಷ್ಟಾಚಾರದ ಸಾಕ್ಷ್ಯ ಹಿಡಿದಿದ್ದ. ಸತ್ಯ ಹೇಳಲು ಹೊರಟ. ಆದರೆ ಆ ರಾತ್ರಿ ಎಂಎಲ್ಎಯ ಕ್ರೂರ ಹಿಂಬಾಲಕ ರವಿ ಆ ಸತ್ಯದ ದೀಪವನ್ನೇ ಆರಿಸಿದ. ಅಣ್ಣ ಸತ್ತ ವಿಷಯ ತಿಳಿದು ಆಘಾತದಿಂದ ನೆಲಕ್ಕುಳಿತಳು ತಂಗಿ. ಸತ್ತ ಅಣ್ಣನ ನೋವು ಮತ್ತು ಅಧಿಕಾರಿಯ ಕರ್ತವ್ಯ ಎರಡನ್ನೂ ಎದೆಯೊಳಗೆ ಇಟ್ಟುಕೊಂಡಿದ್ದ SP ಅನುಷ್ಕಾ. ಆಕೆ ತನ್ನ ಆಕ್ಷನ್ ಶುರುಮಾಡಿದಳು.
The evidence of corruption is undeniable. Justice will prevail.
ಎಂಎಲ್ಎಯ ಬೆದರಿಕೆ, ಅಧಿಕಾರದ ದರ್ಪ ಯಾವುದೂ ಅವಳನ್ನು ಅಲುಗಾಡಿಸಲಿಲ್ಲ.
S P madam, ನನ್ನ ರಾಜಕೀಯ ಪವರ್ ಗೊತ್ತಾ?
ಆಗ ಸತ್ಯವನ್ನೇ ಹೊರತರಲು ರಘುಮ ಗೆಳೆಯ ಮುಂದಾದ. ರವಿ ಮದ್ಯಪಾನದ ಮತ್ತಿನಲ್ಲಿ ಸತ್ಯವನ್ನು ಬಾಯಿಬಿಟ್ಟ. ಶಿವು ಮೊಬೈಲ್ನಲ್ಲಿ ರವಿ ಮಾತಾಡಿದ ಆ ಸಾಕ್ಷ್ಯ record ಮಾಡಿ
M L A sir order ಕೊಟ್ಟಿದ್ದರು, ರಘುನ ಕತ್ತೆ ಮುಗಿಸೆಂದು. ನಾನೇ ಅವನನ್ನು ಕೊಲೆ ಮಾಡಿದೆ ಎಂದ.
ಅದನ್ನು SP ಮೇಡಂಗೆ ತೋರಿಸಿದನು. SP ಅನುಷ್ಕಾ ತನ್ನ ತಂಡದೊಂದಿಗೆ ಆ ಎಂಎಲ್ಎಯ ಫಾರ್ಮ್ ಹೌಸ್ಗೆ ನುಗ್ಗಿದಳು.
Stop right there! Hands where we can see them!
Ravi ಓಡಲು ಯತ್ನಿಸಿದಾಗ ಅವನನ್ನು ಹಿಡಿದು
ನಿನ್ನ easy, but law will give you life imprisonment.
MLA ಜಗದೀಶನಿಗೆ ಕೊಳತೊಡಿಸಿ ಕೋರ್ಟಿಗೆ ಕರೆದುಕೊಂಡು ಹೋಗಲಾಯಿತು.
ನ್ಯಾಯಾಧೀಶರು ಜೀವಾವಧಿ ಶಿಕ್ಷೆ ನೀಡಿದಾಗ MLA
ಸಾಕ್ಷ್ಯಾಧಾರಗಳನ್ನು ಪರಿಶೀಲಿಸಿದ ನಂತರ ಈ ಕೋರ್ಟ್ MLA Jagadish ಅವರಿಗೆ ಜೀವಾವಧಿ ಶಿಕ್ಷೆಯನ್ನು ವಿಧಿಸಲಾಗುವುದು ಎಂದು ಘೋಷಿಸುತ್ತದೆ.
ನಾನ್ ಯಾರೆಂದು ನಿನಗೆ ಗೊತ್ತಾ ಎಂದು ಅಹಂಕಾರದಿಂದ ಗರ್ಜಿಸಿದ. ಅದಕ್ಕೆ SP ಅನುಷ್ಕಾ ಶಾಂತವಾಗಿ ನಕ್ಕಳು. ಹೌದು, ನೀನು ಕೇವಲ ಒಬ್ಬ ಅಪರಾಧಿ ಅಷ್ಟೇ.
ನೀವು ಕೇವಲ ಒಬ್ಬ ಅಪರಾಧಿ.
ಸತ್ಯದ ಮುಂದೆ ಯಾವುದೇ ಅಧಿಕಾರವೂ ನಿಲ್ಲುವುದಿಲ್ಲ ಎಂದು ಹೇಳಿದಳು.
ಸತ್ಯದ ಮುಂದೆ ಯಾರು ಯಾರೂ ಅಲ್ಲ. ಯಾವ ಅಧಿಕಾರ ನಿಲ್ಲುವುದಿಲ್ಲ.
ಕೆಲವೇ ದಿನಗಳಲ್ಲಿ ಊರಲ್ಲೊಂದು
ಸಿಕ್ಕಿದೆ.
ಸತ್ಯಕ್ಕಾಗಿ ಹೋರಾಡಿದ ಪ್ರತಿ ಜೀವವೂ ಅಮರ. ಧನ್ಯವಾದಗಳು.